ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ ಎರಡು ಶುಕ್ರವಾರದ ವ್ಲಾಗು. ಸ್ನೇಹಿತರೆ, ಹೋದ್ ವ್ಲಾಗ್ನಲ್ಲಿ ನೋಡಿದ ಹಾಗೆ ಫಸ್ಟ್ ಫ್ಲೋರ್ನ ಕಟ್ಟಡದ ಕೆಲಸ ಸ್ಲ್ಯಾಬ್ ಮತ್ತೆ ಲಿಂಟಲ್ಗೆ ಕಬ್ಬಿಣ ಕಟ್ಟಿದ್ರು. ಸ್ನೇಹಿತರೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆನೆ ಸಿಮೆಂಟ್ ಲೋಡ್ ಕೂಡ ಬಂತು.
ಮತ್ತೆ ಬೆಳಿಗ್ಗೆ ಬರಲ್ಲ.
ಸ್ನೇಹಿತರೆ, ಎಂದಿನಂತೆ ಒಂಬತ್ತು ಮೂವತ್ತಕ್ಕೆ ಕೆಲಸದವರು ಬಂದರು. ಲಿಂಟಲ್ ಮತ್ತೆ ಸ್ಲ್ಯಾಬ್ಗಳಿಗೆ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ.
ಮಿಕ್ಕೆ ಮಿಕ್ಕೆ. ಯಾರೋ ಜೀವ ಯಾರು ಬಿಡಕ್ಕಾದ್ದು, ಯಾರು ಇರಲ್ಲ ಭೂಮಿ ಮೇಲೆ, ಎಲ್ಲ ಒಂದಿನ ಸಾಯ್ಬೇಕು ನಾವು. ಎಲ್ಲ ಮಿಕ್ಸ್ ಮಾಡೋ ಜಲ್ದಿನ ಆಯ್ತು.
ಸ್ನೇಹಿತರೆ, ನಮ್ಮ ಮನೆಗೆ ತಾರಸಿ ಹಾಕಿ ಇವತ್ತಿಗೆ ಇಪ್ಪತ್ತೆರಡು ದಿನ ಕಂಪ್ಲೀಟ್ ಆಯಿತು. ಸ್ನೇಹಿತರೆ, ತಾರಸಿಗೆ ಹಾಕಿರೋ ಸೆಂಟ್ರಿಂಗ್ ಅನ್ನ ತೆಗೆಯೋದಿಕ್ಕೆ ಸೆಂಟ್ರಿಂಗ್ನವರು ಬಂದಿದ್ದಾರೆ. ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ತಾರಸಿ ಬಂದಿದೆ. ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಐನೂರು subscribers complete ಆಗಿದ್ದಾರೆ. ತುಂಬಾನೇ ಖುಷಿ ಆಗ್ತಾ ಇದೆ. ಮತ್ತೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ಐನೂರು ಜನ ಆದಮೇಲೆ ಫೇಸ್ ರಿವೀಲ್ ಮಾಡಿ ಅಂತ. ಸ್ನೇಹಿತರೆ, ಆಗಸ್ಟ್ ಇಪ್ಪತ್ತೈದರವರೆಗೂ ಹೋಮ್ ಕನ್ಸ್ಟ್ರಕ್ಷನ್ ಬಗ್ಗೆ ನಮ್ಮ ಡ್ಯಾಡಿನೇ ವಿಡಿಯೋ ಮಾಡಿದ್ದಾರೆ. ಸೊ ಹಳೆ ವಿಡಿಯೋಗಳೇ ತುಂಬಾ ಇದಾವಲ್ಲ ಸ್ನೇಹಿತರೆ. ಸೊ ಆಗಸ್ಟ್ ಇಪ್ಪತ್ತೈದು ಆದಮೇಲೆ ನಾನೇ ಫೇಸ್ ರಿವೀಲ್ ಮಾಡಿ ವಿಡಿಯೋಗಳನ್ನ ಮಾಡ್ತೀನಿ. ಅದಾದಮೇಲೆ ನಿಮಗೆ ಅದು ಅಪ್ಲೋಡ್ ಆಗೋದು ತುಂಬಾ ಲೇಟ್ ಆಗುತ್ತೆ. ಸೊ ಅದರಿಂದ ನಿಮ್ಮ ಸಪೋರ್ಟ್ ನಮಗೆ ಬೇಕು.
ಅದ್ಭುತ ಶರಣಲ್ಲಿ ಶರಣ ಅದ್ಭುತ ಅದ್ಭುತ. ಹಾ, ಬಂದೆ.
ಸ್ನೇಹಿತರೆ, ತಾರಸಿವರೆಗೂ ನಾಲ್ಕು ಪಿಲ್ಲರ್ಗಳನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ.
ಎప్పుడు ಯೋಗವ.
ಸ್ನೇಹಿತರೆ, ಸೆಂಟ್ರಿಂಗ್ ಮೆಟೀರಿಯಲ್ಸ್ನೆಲ್ಲಾನು ಲೋಡ್ ಮಾಡಿಕೊಂಡು ಹೊರಟ್ರು. ಸ್ನೇಹಿತರೆ, ತಾರಸಿಗೆ ಚಾಪೆನೆಲ್ಲ ಹಾಕಿದ್ರಲ್ಲ, ಸೊ ಅದಕ್ಕೆ ಕೆಲಸದವರು ಅದನ್ನೆಲ್ಲ ತೆಗಿತಾ ಇದ್ದಾರೆ.
ಹಾಂ, ಹೌದೌದು.
ಸ್ನೇಹಿತರೆ, ರಾತ್ರಿ ಇಡೀ ಬೆಳಕಿರ್ಲಿ ಅಂತ ನಮ್ಮ ಡ್ಯಾಡಿ ಬಲ್ಪನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ ಮೂರು ಶನಿವಾರದ ವ್ಲಾಗು. ಸ್ನೇಹಿತರೆ, ಎಂದಿನಂತೆ ನಾವು ಬಂದು ಕ್ಯೂರಿಂಗನ್ನು ಮಾಡ್ತಾ ಇದ್ದೀವಿ. ಸೊ ಮೇಸ್ತ್ರಿ ಕೂಡ ಹೇಳಿದ್ರು ತುಂಬಾನೇ ಚೆನ್ನಾಗಿ ಕ್ಯೂರಿಂಗ್ ಮಾಡ್ತಾ ಇದ್ದೀರಾ ಅಂತ. ಸ್ನೇಹಿತರೆ, ಎಂದಿನಂತೆ ಒಂಬತ್ತು ಮೂವತ್ತಕ್ಕೆ ಕೆಲಸದವ್ರು ಕೂಡ ಬಂದರು. ಸೊ ನಮ್ಮ ಮೇಸ್ತ್ರಿ ಸಣ್ಣೇಗೌಡರು ಲಿಂಟಲ್ಗೆಲ್ಲ ಹಲಗೆಗಳನ್ನ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ತೆಗಿತಾ ಇದ್ದಾರೆ.
ಕಾಳಪ್ಪ ಬರ್ಕಾಣಿ.
ಸ್ನೇಹಿತರೆ, ಫಸ್ಟ್ ಫ್ಲೋರ್ನ ಎಲ್ಲ ಗೋಡೆಗಳನ್ನು ತಾರ್ಸಿ ಲೆವೆಲ್ಗೆ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಕಲ್ಪನಾ ಏನಂತ? ಹಾ ಹಾ ಹಾ.
ಸ್ನೇಹಿತರೆ, ನೋಡಿದ್ರಲ್ಲ ಎರಡು ದಿನದ ವ್ಲಾಗು. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಸ್ನೇಹಿತರೆ, ಫಸ್ಟ್ ಫ್ಲೋರು ಇವಾಗ ತಾರ್ಸಿಗೆ ಸಿದ್ಧವಾಗಿದೆ. ಸೊ ನೋಡ್ತಾ ಇರ್ಬೋದು. ಸೊ ನಮ್ಮ ಚಾನಲ್ನಲ್ಲಿ ಕೂಡ ಐನೂರು ಜನ ಸಬ್ಸ್ಕ್ರೈಬರ್ಸ್ ತುಂಬಾ ಕಂ ಬೇಗನೆ ಕಂಪ್ಲೀಟ್ ಆಗಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಸೊ ಇದೇ ರೀತಿ ತುಂಬಾ ಸಪೋರ್ಟಿಂಗ್ಸ್ನ ಕೊಡ್ತಾರೆ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.